ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಡ್ತೀನಿ. ಒಂದಲ್ಲ ಎರಡು, ಒಂದು ಸರಿ ಕಾಳು ಕುದಿಸ್ಕೆ ಎರಡು ರೆಸಿಪಿ ಮಾಡೋದು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೋಡಿರಿ, 1 ಕಪ್ ಹೆಸರು ಕಾಳು, 2 ಗ್ಲಾಸ್ ನೀರು ಹಾಕಬೇಕು. ನಾನು ತೆಳಗೆ ಕೂಡ ಮೆನ್ಷನ್ ಮಾಡಿದ್ದೀನಿ ನೋಡಿ. ಒಂದೇ ಸಲ ಕಾಳು ಕುದಿಸ್ಕೆ ಎರಡು ರೆಸಿಪಿ ಮಾಡೋದು ಹೆಂಗಪ್ಪ? ಒಂದಿಂದ ಎರಡು ವಿಸಿಲ್ ಆಗೋ ತನಕ ಬಿಡಬೇಕು. ಅಂದರೆ ಕಾಳು ಕುದಿಬೇಕಲ್ವ, ಸೊ ಅದರ ಸಲುವಾಗಿ. ಸೊ ಅದನ್ನು ಆ ಕಡೆ ಇಟ್ಕೊಂಡು ಈ ಕಡೆ ಹಸಿಕಾಯಿ, ಈರುಳ್ಳಿ ಸ್ವಲ್ಪ ಸ್ವಲ್ಪ ಟೊಮ್ಯಾಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ಒಣಖಾರ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಒಣ ಖಾರ, ಖಾರ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು. ಸರಿಯಾಗಿ ರುಬ್ಬಿ ನೋಡಿ, ಕಂಪ್ಲೀಟಾಗಿ ಗ್ರೈಂಡ್ ಮಾಡಿದಾಗ ಇಷ್ಟು ಸ್ಮೂತಿಯಾಗಿ ಸಣ್ಣಾಗಿ. ಇವಾಗ ಕಾಳು ಕುದ್ದಿದೆ. ಸೊ ಇವಾಗ 2 ವಿಸಿಲ್ ಆದ ಕೂಡಲೇ ತೆಗ್ದಿದ್ದೀನಿ ನಾನು. ಹವಾ ನೋಡ್ಕೊಂಡು ತಗೊಳ್ಳಿ, ಹುಷಾರಾಗಿ ತೆಗಿಬೇಕು. ನೋಡಿ, ಕಾಳು ಕುದ್ದಿದೆ, ಕಾಳು ಕುದ್ದಿದೆ ಅಂತ ಗೊತ್ತಾಗ್ತಿದೆ ನಿಮಗೆ. ನುಗ್ಗೆಕಾಯಿ ಮೇಲಿರೋ ಸಿಪ್ಪೆನ ತೆಗೆದು ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಸೌತೆಕಾಯಿ ಚಿಕ್ಕ ಚಿಕ್ಕ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಬೀನ್ಸ್, ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಈರುಳ್ಳಿ, ಸಾರಿ ಸ್ವಲ್ಪ ಕ್ಯಾರೆಟ್, ಗಜ್ಜರಿ, ಎಲ್ಲ ಥರ ತರಕಾರಿ ಹಾಕಿ ಇವಾಗ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ ನಾನು. ಥರ ತರಕಾರಿ ಹಾಕಿ ಅಲ್ಲಿ ಕುದ್ಸೋಕ್ಕಿಟ್ಟು ಈ ಕಡೆ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಪಾತ್ರೆ ತೊಗೊಳ್ಳಿ. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಎಣ್ಣೆಯಲ್ಲಿ ಕಾಯೋ ತನಕ ಹಾಕ್ಕೊಳ್ಳಿ. ಆವಾಗಲೇ ಬೇಳೆನ ಕುದಿಸಿಟ್ಟಿದ್ದೆ, ಅಂದರೆ ಹೆಸರು ಕಾಳನ್ನ, ಅದನ್ನು ಒಗ್ಗರಣೆ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪು ಖಾರ ಅಂದರೆ ಅಚ್ಚ ಖಾರದ ಪುಡಿ, ಒಣ ಮೆಣಸು ಖಾರ, MTR masala powder ಸಿಗುತ್ತೆ ನೋಡಿ, ಅದನ್ನು ಕೂಡ ಯೂಸ್ ಮಾಡ್ಬೋದು.
ಸ್ವಲ್ಪ ಉಪ್ಪು, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆಂತೆನ ಹಾಕಿ ಒಗ್ಗರಣೆ ಹಾಕ್ಕೊಳ್ಳಿ. ಇಷ್ಟೊಂದಿದೆ ಅಲ್ವಾ ಮೆಂತೆ, ಸ್ವಲ್ಪ ಸ್ವಲ್ಪ ಮೆಂತೆ ಆಗಿಬಿಡುತ್ತೆ ಇದನ್ನು ಒಗ್ಗರಣೆ ಹಾಕಿದಾಗ. ನೋಡಿ, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ನೋಡಿ, ಒಗ್ಗರಣೆ ಹಾಕಿದ್ಕೊಳ್ಳಿ ಮೆಂತೆ ಎಷ್ಟೊಕ್ಕನೈತಲ್ವ, ಎಷ್ಟಾಯ್ತಲ್ವ, ಕಡಿಮೆ ಆಗುತ್ತೆ. ಒಂಥರ ಆಯ್ತು, ಒಂಥರ ಪಲ್ಯ ಆಯಿತು. ಇವಾಗ ಸಾಂಬಾರು ಕತೆ ನೋಡೋಣ ಏನಾಗಿದೆ ಅಂತ. ಕುದಿಸಾಗಿದೆ, ಚೆನ್ನಾಗಿ ಕುದ್ದಿದೆ. ಗ್ಯಾಸ್ನ ಆಫ್ ಮಾಡಿಟ್ಟು ಇದನ್ನು ಒಗ್ಗರಣೆ ಹಾಕೋದನ್ನು ನೋಡೋಣ. ಒಗ್ಗರಣೆ ಹಾಕೋಕೆ ಒಂದು ಪಾತ್ರೆ ತಗೊಳ್ಳಿ, ಮತ್ತು ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ, ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಖಾರ, ಮಸಾಲೆ ಖಾರ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಎಲ್ಲ ತರಕಾರಿನ ಕುದಿಸಿಟ್ಟಿದ್ರಲ್ವ, ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇಷ್ಟು. ಆವಾಗಲೇ ಎಲ್ಲೋ ಖಾರನ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಗ್ರೈಂಡಿಗೆ ಹಾಕಿರೋದು ಕೊಬ್ಬರಿ ಗಿಬ್ಬರಿ ಎಲ್ಲ, ಅದನ್ನು ಇವಾಗ ಸಾಂಬಾರ್ಗೆ ಹಾಕಿ ಮಿಕ್ಸ್ ಮಾಡಿಬಿಡೋಣ ಎಲ್ಲ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಯೋ ತನಕ ಬಿಡಿ. ಇವಾಗ ಕಾಳನ್ನು ಗ್ರೈಂಡ್ ಮಾಡಿ ಹಾಕೋಣ. ಇದು ಎರಡನೇ ರೆಸಿಪಿಗೆ ಕಾಳನ್ನ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಹಾಕಿಬಿಡಿ ಸಾಂಬಾರಿಗೆ. ಸೊ ಸಾಂಬಾರು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಬೇಕು ಅಂದರೆ ಬೆಲ್ಲ ಹಾಕ್ಕೋಬೋದು, ಬೇಡ ಅಂದರೆ ಬಿಡಿ. ಒಂದು 5ರಿಂದ 10 ನಿಮಿಷ ಕುದಿಯೋ ತನಕ ಬಿಡಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ತನಕ ಬಿಟ್ಟು ನೋಡಿ, ಚೆನ್ನಾಗಾಗಿದೆ ಅಲ್ವಾ? ಸೊ ಇಷ್ಟೊತ್ತನ ಎಲ್ಲರಿಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.